ಈ ಬೇಸಿಗೆಗೆ ದೇಹನ ತಂಪು ಮಾಡುವಂಥ ಹೆಚ್ಚು ಪ್ರೋಟೀನ್ ಮತ್ತು ನಾರಿನಾಂಶ ಉಳ್ಳಂಥ ಈ ಹೆಸರುಬೇಳೆ ಹಲ್ವನ ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇದು ತಿನ್ನೋದಕ್ಕೆ ಅದ್ಭುತವಾದಂಥ ರುಚಿ ಇರುತ್ತೆ, ಮಾಡೋದಕ್ಕೂ ಕೂಡ ತುಂಬಾ ಸುಲಭ. ಬೇಸಿಗೆಗೆ ಹೇಳಿ ಮಾಡಿಸೋಂಥ ಸ್ವೀಟ್ಸ್ ಅಂದರೆ ತಪ್ಪೇನಿಲ್ಲ. ಈ ಸ್ವೀಟ್ಸ್ನ ಮಾಡೋದಕ್ಕೆ ನಿಮಗೆ ಒಂದು ಅರ್ಧ ಗಂಟೆ ಬೇಕಾಗುತ್ತೆ. ಬನ್ನಿ ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇಲ್ಲಿ ಒಂದು ಕಪ್ಪಷ್ಟು ನಾನು ಹೆಸರುಬೇಳೆನ ತೊಗೊಂಡಿದ್ದೀನಿ. ಒಂದು ಕಪ್ ಹೆಸರುಬೇಳೆಗೆ ಮಾಡಿದ್ರೂ ಕೂಡ ನಿಮಗೆ ಒಂದು ಕೆ ಜಿಗಿಂತ ಜಾಸ್ತಿನೇ ಹಲ್ವ ಆಗುತ್ತೆ. ಈ ಒಂದು ಕಪ್ಪು ಹೆಸರುಬೇಳೆನ ಒಂದು ಎರಡರಿಂದ ಮೂರು ಸರಿ ಅದರಲ್ಲಿರುವಂಥ ಧೂಳೆಲ್ಲ ಹೋಗೋ ಹಾಗೆ ಚೆನ್ನಾಗಿ ತೊಳೆದಿಟ್ಕೊಬಿಡ್ಬೇಕು. ತೊಳೆದಾದ್ಮೇಲೆ ಈ ರೀತಿ ಸೋರು ಹಾಕಿಟ್ಕೊಳ್ಳಿ. ಸೋರು ಹಾಕಾದ್ಮೇಲೆ ಮತ್ತೆ ಸ್ಟವ್ ಹಚ್ಚಿ ಒಂದು ಪ್ಯಾನ್ ಇಟ್ಟು ಇದನ್ನು ಹುರ್ಕೋಬೇಕು. ಯಾವ ರೀತಿ ಹುರ್ಕೋಬೇಕಂದ್ರೆ ನಾವು ತೊಳೆಯೋದಕ್ಕಿಂತ ಮುಂಚೆ ಯಾವ ರೀತಿ ಗಟ್ಟಿಯಾಗಿತ್ತು ಅದೇ ರೀತಿ ಗಟ್ಟಿ ಬರೋ ತನಕ ಒಂದು ಹತ್ತು ನಿಮಿಷ ಸ್ಟವ್ನ ಕಡಿಮೆ ಉರಿನಲ್ಲಿಟ್ಟು ಫ್ರೈ ಮಾಡ್ಕೋಬೇಕು. ಈ ರೀತಿ ಫ್ರೈ ಮಾಡೋದ್ರಿಂದ ನಿಮಗೆ ಅದು ಕೆಂಪಾಗ್ತಾ ಬರುತ್ತೆ. ಆವಾಗ ಗೊತ್ತಾಗುತ್ತೆ ನಿಮಗೆ ಯಾವ ಹಂತದಲ್ಲಿ ನೀವು ಇದನ್ನು ಸ್ಟವ್ ಆಫ್ ಮಾಡಬೇಕಂತ. ಈ ಹೆಸರುಬೇಳೆ ಹಲ್ವ ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ನಾರ್ತ್ ಸೈಡವರು ಯಾವುದೇ ಫಂಕ್ಷನ್ ಬಂದರೂ ಅಷ್ಟೇ ಇದನ್ನು ತಪ್ಪದೆ ಮಾಡ್ತಾರೆ. ನೋಡಿ, ಈಗ ಕೆಂಪಾಗಿದೆ. ಈ ಹಂತ ಬಂದಾಗ ಸ್ಟವ್ ಆಫ್ ಮಾಡಿಬಿಟ್ಟು ನೀವು ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ಈ ತಣ್ಣಗಾದ್ಮೇಲೆ ಇದನ್ನು ನೀವು ಪೌಡ್ರು ಮಾಡ್ಕೋಬೇಕಾಗತ್ತೆ. ಪೌಡ್ರು ತುಂಬ ನುಣ್ಣಗೂ ಇರಬಾರ್ದು, ಆ ರೀತಿ ತರಿನೂ ಇರಬಾರ್ದು. ಸ್ವಲ್ಪ ಸ್ವಲ್ಪ ತರಿ ಇರೋ ಹಾಗೆ ಪೌಡ್ರು ಮಾಡಿಟ್ಕೊಳ್ಳಿ. ಈಗ ಮತ್ತೆ ಸ್ಟವ್ ಹಚ್ಚಿ ಒಂದು ಕಡಾಯಿನ ಇಟ್ಬಿಡಿ. ಅದಕ್ಕೆ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ತುಪ್ಪ ಚೆನ್ನಾಗಿ ಕಾಯ್ದ ನಂತರ ಡ್ರೈ ಫ್ರೂಟ್ಸ್, ಇಲ್ಲಿ ನಾನು ಬಾದಾಮಿ, ಗೋಡಂಬಿ, ಪಿಸ್ತಾನ ಸಣ್ಣ ಸಣ್ಣದಾಗಿ ಹಚ್ಚಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಿದ್ದೀನಿ. ನೀವು ಬೇಕಾದ್ರೆ ಇದರಲ್ಲಿ ಯಾವುದಾದ್ರೂ ಒಂದು ಡ್ರೈ ಫ್ರೂಟ್ಸ್ ಹಾಕಿದ್ರು ಓಕೆ, ಇಲ್ಲಾಂದರೆ ಡ್ರೈ ಫ್ರೂಟ್ಸ್ ಹಾಕದೆ ಕೂಡ ಮಾಡ್ಬೋದು. ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಂಡು ಇದನ್ನು ತೆಗೆದಿಟ್ಕೋಬೇಕು. ಇಲ್ಲಿ ನಾನು ಒಂದು ಕಪ್ಪಷ್ಟು ತುಪ್ಪನ ತೊಗೊಂಡಿದ್ದೀನಿ. ಈ ಒಂದು ಕಪ್ಪನ್ನು ನಾನು ಹಂತ ಹಂತವಾಗಿ ಹಾಕ್ತಾ ಹೋಗ್ತೀನಿ, ಯಾಕಂದರೆ ಒಂದೇ ಸರಿ ನಾನು ಹಾಕಿಲ್ಲ ಇಲ್ಲಿ. ಆದರೆ ನಿಮಗೆ ಒಂದು ಕಪ್ಪು ಬೇಳೆಗೆ ಒಂದು ಕಪ್ಪಷ್ಟು ತುಪ್ಪ ಬೇಕೇ ಬೇಕಾಗುತ್ತೆ. ಈಗ ನೋಡಿ, ಒಂದು ಮುಕ್ಕಾಲು ಕಪ್ಪಷ್ಟು ತುಪ್ಪನ ಇಲ್ಲಿ ಹಾಕ್ಬಿಟ್ಟಿದ್ದೀನಿ. ಇನ್ನು ಮಿಕ್ಕಿದ್ದನ್ನು ನಾನು ಹಲ್ವ ಮಾಡಬೇಕಾದ್ರೆ ಹಂತ ಹಂತವಾಗಿ ಹಾಕ್ಕೊಳ್ತೀನಿ. ಇದರಲ್ಲಿ ಒಂದು ಎರಡು ಸ್ಪೂನಷ್ಟು ಕಡಲೆ ಹಿಟ್ಟು, ಒಂದು ಎರಡು ಸ್ಪೂನಷ್ಟು ಚಿರೋಟಿ ರವೆ, ಇದೆರಡನ್ನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಎರಡು ನಿಮಿಷ ಈ ರೀತಿ ಮಾಡೋದ್ರಿಂದ ಅದರಲ್ಲಿರುವಂಥ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ನಾವು ಕಡಲೆ ಹಿಟ್ಟು ಮತ್ತು ರವೆನ ಬಳಸೋದ್ರಿಂದ ಹಲ್ವಕ್ಕೆ ಸರಿಯಾದ ಕನ್ಸಿಸ್ಟೆನ್ಸಿ ಕೊಡುತ್ತೆ ಮತ್ತು ಬೈಂಡಿಂಗ್ ಆಗಿ ಕೂಡ ಇದು ಕೆಲಸ ಮಾಡುತ್ತೆ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ. ಈ ಹಂತದಲ್ಲಿ ನಾವು ಪೌಡ್ರು ಮಾಡಿಟ್ಕೊಂಡಿದ್ವಲ್ಲ ಹೆಸರು ಬೇಳೆದು, ಅದನ್ನು ಹಾಕ್ಬಿಡ್ಬೇಕು. ಅದನ್ನು ಹಾಕಾದ್ಮೇಲೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಹೋಗಬೇಕು. ಈ ಫ್ರೈ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದರೆ, ನಾವು ಮುಕ್ಕಾಲು ಕಪ್ಪಷ್ಟು ತುಪ್ಪ ಹಾಕಿರೋದ್ರಿಂದ ಆ ತುಪ್ಪ ಎಲ್ಲ ಸೆಪ್ರೇಟ್ ಆಗ್ತಾ ಹೋಗುತ್ತೆ. ಅಲ್ಲಿವರೆಗೂ ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ಈ ಗಟ್ಟಿ ಇರುವಂಥ ಕನ್ಸಿಸ್ಟೆನ್ಸಿ ತೆಳುವಾಗ್ತಾ ಬರುತ್ತೆ. ಅಲ್ಲಿವರೆಗೂ ನೀವು ನಿಧಾನಕ್ಕೆ ಕಡಿಮೆ ಊರಿನಲ್ಲಿಟ್ಟೆ ಮಾಡ್ಕೋಬೇಕು. ಮತ್ತು ಈ ರೀತಿ ದಪ್ಪ ತಳದ ಪಾತ್ರೆನಲ್ಲೇ ನೀವು ಮಾಡೋದ್ರಿಂದ ನಿಮಗೆ ಅದು ತಳ ಹತ್ತೋದಿಲ್ಲ. ಇಲ್ಲಾಂದರೆ ಏನಾಗ್ಬಿಡುತ್ತೆ ಅಂದರೆ, ನೀವು ಒಂದು ನಿಮಿಷ ಕೈ ಬಿಟ್ಟರು ಸಾಕು, ತಳ ಹತ್ಬಿಡುತ್ತೆ. ಅದೆಲ್ಲ ಸೀದೋದ ಥರ ನಿಮಗೆ ಟೇಸ್ಟು ಚೆನ್ನಾಗಿ ಬರಲ್ಲ. ನೋಡಿ, ಈ ರೀತಿ ಫ್ರೈ ಮಾಡ್ತಾನೆ ಹೋಗಬೇಕು. ಈಗ ಪಕ್ಕದಲ್ಲಿರುವಂಥ ಇನ್ನೊಂದು ಸ್ಟವ್ನ ಹಚ್ಬಿಟ್ಟು ಒಂದು ಪಾತ್ರೆನ ಇಟ್ಟು ಒಂದು ಕಪ್ಪಷ್ಟು ಸಕ್ಕರೆನ ಹಾಕಿ ಒಂದು ಲೀಟ್ರ್ ನೀರನ್ನು ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ. ಇಲ್ಲಿ ಒಂದು ಕಪ್ಪು ಹೆಸರು ಬೇಳೆಗೆ ಒಂದು ಕಪ್ ಸಕ್ಕರೆನ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೇಸರಿನ ಹಾಕಿ ಒಂದು ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನ ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ. ಇದು ಪಾಕ ಬರೋ ಅವಶ್ಯಕತೆ ಇಲ್ಲ, ಕುದ್ರೆ ಸಾಕು. ಇಲ್ಲಿ ನಾನು ಸಕ್ಕರೆ ಬಳಸಿದ್ದೀನಿ. ಅದಕ್ಕೆ ಬದಲಾಗಿ ನೀವು ಬೆಲ್ಲನ ಪೌಡ್ರು ಮಾಡಿಬಿಟ್ಟು ಒಂದು ಕಪ್ಪಷ್ಟು ಬೆಲ್ಲದ ಪೌಡ್ರನ್ನ ಹಾಕಿ ಕೂಡ ನೀವು ಮಾಡ್ಕೋಬೋದು. ಅದು ಕೂಡ ತುಂಬ ರುಚಿಯಾಗಿರುತ್ತೆ. ಸಕ್ಕರೆನ ಅಪರೂಪಕ್ಕೆ ಒಮ್ಮೆ ಬಳಸಿ ಮಾಡಿ, ಆದರೆ ನೀವು ಯಾವಾಗಲೂ ಇದನ್ನು ಮಾಡೋದೇ ಆದರೆ ಬೆಲ್ಲನ ಬಳಸಿ ಮಾಡಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಮಾಡ್ತಾ ಮಾಡ್ತಾ ಎಷ್ಟು ತೆಳುವಾದ ಕನ್ಸಿಸ್ಟೆನ್ಸಿ ಬಂದಿದೆ. ಈ ಚೆನ್ನಾಗಿ ಫ್ರೈ ಆದಮೇಲೆ ಈ ಹಂತದಲ್ಲಿ ನಾವೇನು ಮಾಡಬೇಕಂದ್ರೆ, ಚೆನ್ನಾಗಿ ನೀರು ಕುದ್ದಿರುತ್ತಲ್ಲ ಸಕ್ಕರೆದು, ಆ ನೀರನ್ನು ಹಾಕ್ತಾ ನಿಧಾನಕ್ಕೆ ತಿರುಗಿಸ್ಕೋಬೇಕು. ಇಲ್ಲಿ ನಾವು ಕೇಸರಿ ಬಳಸಿರೋದ್ರಿಂದ ನಿಮಗೆ ಒಳ್ಳೆ ಕಲರು ಇರುತ್ತೆ, ಒಳ್ಳೆ ಪರಿಮಳ ಕೂಡ ಇರುತ್ತೆ. ನೀವು ಒಂದು ಕೈಯಲ್ಲಿ ನೀರನ್ನು ಹಾಕುತ್ತಾ ಇನ್ನೊಂದು ಕೈಯಲ್ಲಿ ತಿರುಗಿಸೋದ್ರಿಂದ ನಿಮಗೆ ಸುಲಭ ಆಗುತ್ತೆ. ಇದು ಮಾಡಬೇಕಾದ್ರೆ ಗಂಟು ಬರುತ್ತೆ ಅನ್ನೋ ಭಯ ಬೇಕಾಗಿಲ್ಲ, ಇದರಿಂದ ಗಂಟು ಆಗಲ್ಲ. ನಿಮಗೆ ತಿರುಗಿಸ್ತಾ ತಿರುಗಿಸ್ತಾ ಆ ತೆಳುವಾದ ಕನ್ಸಿಸ್ಟೆನ್ಸಿ ಬಂದ್ಬಿಡುತ್ತೆ. ಆವಾಗ ನೀವು ಚೆನ್ನಾಗಿ ಇನ್ನು ಕುದಿಸ್ಬೇಕು. ನೋಡಿ, ಈಗ ನಾನೆಲ್ಲ ತಿರುಗಿಸಾದ್ಮೇಲೆ ಸ್ವಲ್ಪ ಅದು ಗಟ್ಟಿ ಅನ್ಸೋದಕ್ಕೆ ಶುರು ಅನಿಸ್ತು. ಅದಕ್ಕೋಸ್ಕರ ನಾನು ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ನಾವು ಆವಾಗಲೇ ಉಳಿಸಿಟ್ಟಿರುವಂಥ ತುಪ್ಪ ಇವಾಗ ಬಳಕೆ ಆಗುತ್ತೆ. ಈಗ ಫ್ರೈ ಮಾಡಿಟ್ಟಿರುವಂಥ ಡ್ರೈ ಫ್ರೂಟ್ಸ್ನ ಹಾಕಿ ತಿರುಗಿಸೋಣ. ನಿಮಗೆ ಗೊತ್ತಾಗುತ್ತೆ, ಮಾಡ್ತಾ ಮಾಡ್ತಾ ಸ್ವಲ್ಪ ಗಟ್ಟಿ ಅನಿಸ್ದಾಗಷ್ಟೇ ನೀವು ತುಪ್ಪ ಹಾಕಬೇಕು. ಇಲ್ಲಾಂದರೆ ನಿಮಗೆ ಈ ರೀತಿ ಆ ನಂತರ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಫಸ್ಟ್ ಟೈಮೇನೆ ನೀವು ಫ್ರೈ ಮಾಡಬೇಕಾದ್ರೇ ಆ ಪೌಡ್ರನ್ನ ಒಂದು ಕಪ್ಗೆ ಒಂದು ಕಪ್ಪಷ್ಟು ತುಪ್ಪ ಹಾಕ್ಬಿಟ್ರೆ ನಿಮಗೆ ಪದೇ ಪದೇ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ನಾನು ಮಧ್ಯ ಮಧ್ಯೆ ಹಾಕೋದ್ರಿಂದ ತಿರ್ಗ್ಸೋಕ್ಕೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ಹಾಕಿದ್ದೀನಿ. ನೋಡಿ, ಈಗ ಸ್ವಲ್ಪ ಗಟ್ಟಿ ಅನಿಸ್ತಿದೆ. ಒಂದು ಎರಡು ಸರಿ ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸಿದ್ದೀನಿ. ಒಂದು ಹತ್ತು ನಿಮಿಷ ಆದ ನಂತರ ನೋಡಿ ಈ ಕನ್ಸಿಸ್ಟೆನ್ಸ್ಗೆ ಬರುತ್ತೆ, ಹದವಾಗಿ ಬೆಂದಿರುತ್ತೆ. ನೋಡಿ ಎಷ್ಟು ನೀಟಾಗಿ ಇದು ಬೇಯ್ತಾ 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 ತುಪ್ಪನ ಬಿಟ್ಕೊಳ್ತಾ ಬರುತ್ತೆ. ನೋಡಿ, ಸೈಡಲ್ಲೆಲ್ಲ ತುಪ್ಪ ಹೊರಗಡೆ ಬರ್ತಾ ಇದೆ. ಈ ಹಂತ ಬಂತು ಅಂದರೆ ಹಲ್ವಾ ಕನ್ಸಿಸ್ಟೆನ್ಸಿ ಸರಿಯಾಗಿ ಬಂದಿದೆ ಅಂತ ಅರ್ಥ. ಎಷ್ಟು ಸಾಫ್ಟಾಗಿರುತ್ತೆ ಅಂದರೆ ಬಾಯಲ್ಲಿ ಇಟ್ಟರೆ ಹಾಗೆ ಕರ್ಗೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸರಿ ಮಾಡಿಕೊಡಿ, ಮನೇಲಿರೋರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿ, ಈಗ ಸರಿಯಾದ ಹದ ಬಂದಿರೋದ್ರಿಂದ ಈಗ ಸ್ಟವ್ ಆಫ್ ಮಾಡಿಬಿಡಿ. ಈ ರೆಸಿಪಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.